ಧಾರ್ಮಿಕ ಆಚರಣೆಗಳು ಸಾರ್ವಜನಿಕವಾಗಿ ಅದ್ದೂರಿಯಾಗಿ ಪ್ರದರ್ಶನವಾಗುತ್ತಿರುವುದು ಇತ್ತೀಚಿನ ದಶಕಗಳ ವಿದ್ಯಮಾನ. ಅನೇಕ ಪೂಜಾ ಆಚರಣೆ, ಧಾರ್ಮಿಕ ಯಾತ್ರೆ, ಜಾತಿ ಧರ್ಮಗಳ ಸಮಾವೇಶಗಳು ಸಾರ್ವಜನಿಕ ಹಾಗೂ ಖಾಸಗಿ ಬದುಕಲ್ಲಿ ದೊಡ್ಡದಾಗಿ ವ್ಯಾಪಿಸಿಕೊಳ್ಳುತ್ತಿವೆ. ಈ ಬೆಳವಣಿಗೆಗಳ ಹಿಂದಿರಬಹುದಾದ ಪ್ರಭಾವಗಳೇನು, ಕಾರಣಗಳೇನು? ಈ ಹಿನ್ನೆಲೆಯಲ್ಲಿ ಕರ್ನಾಟಕದ ವಿವಿಧ ಭಾಗಗಳ ಜನರ ವೈಯಕ್ತಿಕ ಧಾರ್ಮಿಕ ಆಚರಣೆ, ದೃಷ್ಟಿಕೋನಗಳ ವೈವಿಧ್ಯವನ್ನು ಈ ವಿಡಿಯೋ ಮಾಲಿಕೆ ಪ್ರಸ್ತುತಪಡಿಸಲು ಯತ್ನಿಸಿದೆ. ಮೈಸೂರು, ಚಾಮರಾಜನಗರ, ಮಹದೇಶ್ವರ ಬೆಟ್ಟ ಹಾಗೂ ಬೆಂಗಳೂರಿನ ಜನರ ಅನಿಸಿಕೆಗಳನ್ನು ಈಗಾಗಲೇ ಮೊದಲ ಹಂತದ ವಿಡಿಯೋಗಳು ದಾಖಲಿಸಿವೆ. ಬಹುಬಗೆಯ ಧಾರ್ಮಿಕ ನಂಬಿಕೆ, ಆಚರಣೆಗಳು ಏಕಕಾಲದಲ್ಲಿ ಜನರ ಬದುಕನ್ನು ಆವರಿಸಿವೆ. ಆದರೆ ರಾಜಕೀಯವಾಗಿ ಒಂದು ದೇವರ ಹೆಸರು ಹೇಳುತ್ತಾ ಒಂದೇ ದಿಕ್ಕಿನ ಸಾಮುದಾಯಿಕ ಧಾರ್ಮಿಕ ಆಚರಣೆಗೆ ಜನರೇನೂ ಆಕರ್ಷಿತರಾಗಿಲ್ಲ, ಶರಣಾಗತರಾಗಿಲ್ಲ ಎಂಬುದು ಇಲ್ಲಿ ಮುಖ್ಯ. ನಿಜಕ್ಕೂ ಜನರಿಗೆ ಧರ್ಮವೆಂಬುದು ದಮನಿಸುವ ಶಕ್ತಿಯಾಗಿಲ್ಲ, ಸಶಕ್ತೀಕರಿಸುವ ಸಾಧನವೂ ಆಗಿಲ್ಲ. ಹೀಗಿದ್ದು ಭರವಸೆ, ಸಾಂತ್ವನ ತರಬಹುದಾದಂತಹ ಹೊಸ ಅನಿರೀಕ್ಷಿತ ಪ್ರಭಾವಗಳನ್ನು ಸ್ವೀಕರಿಸುವ ಮನಸ್ಥಿತಿಯನ್ನು ಜನ ಹೊಂದಿದ್ದಾರೆ ಎಂಬುದು ಈ ಪ್ರಯತ್ನದಲ್ಲಿ ನಾವು ಕಂಡುಕೊಂಡಂತಹ ಅಂಶ.
ಬಾಲ್ಯದಿಂದಲೂ ನಾನು ಎಲ್ಲ ವಿಷಯದ ಬಗ್ಗೆಯೂ ಪ್ರಶ್ನೆ ಕೇಳುವಂತಹ ಒಂದು ಮನೋಭಾವವನ್ನು ಬೆಳೆಸಿಕೊಂಡೆ. ಅದಕ್ಕೆ ಕಾರಣ, ನಾವು ಸಣ್ಣವರಿದ್ದಾಗ ನಮ್ಮ ಕುಟುಂಬಕ್ಕೆ ಬಂದಂತಹ ಬಹಳ ದೊಡ್ಡ ಆರ್ಥಿಕ ಮತ್ತು ಕೌಟುಂಬಿಕ ಸಮಸ್ಯೆಗಳು. ಅದರಿಂದಾಗಿ ನಾನು ಬಹಳ ಪ್ರಶ್ನೆಯ ಮನೋಭಾವದವನಾಗಿ ಬೆಳೆದೆ. ಸುಮಾರು ಎಂಟು ಒಂಬತ್ತು ಎತ್ತೆ ಕಲಿತಾ ಇದ್ದಾಗ, ಆ ವರ್ಗದೊಳಗಿದ್ದಾಗಲೇ ನನಗೆ ಈ ಮನುಷ್ಯ ರೂಪದ ದೇವರು ಅನ್ನೋದ್ರೊಳಗೆ ನಂಬಿಕೆ ಹೊರಟೋಯ್ತು. ನನ್ನ ನನ್ನ ಉಪನಯನವೂ ಆಗಲಿಲ್ಲ. ದೇವಸ್ಥಾನಕ್ಕೆ ಹೋಗೋದು, ಪೂಜೆ ಮಾಡೋದು, ಪುರಾಣ ಪ್ರವಚನ ಇದರೆಲ್ಲದರೊಳಗಿಂದನೂ ನಂಬಿಕೆಯನ್ನು ನಾನು ಕಳ್ಕೊಂಡ್ಬಿಟ್ಟೆ. ಮುಂದೆ ವೈದ್ಯಕೀಯ ವಿ ಅಭ್ಯಾಸ, ವೃತ್ತಿ, ಈಗಲೂ ಕೂಡ ನನಗೆ ಈ ರೀತಿಯ ಮನುಷ್ಯ ರೂಪದ ದೇವರು ಅಂತ ನಾವೇನು ಹೇಳ್ತೀವೋ ಅದರೊಳಗೆ ನನಗೆ ಯಾವುದೇ ವಿಶ್ವಾಸವೂ ಇಲ್ಲ. ನಾನು ಜಾತಿ ಪದ್ಧತಿಯನ್ನು ಪಾಲಿಸೋದಿಲ್ಲ ಮತ್ತು ದೇವರ ಪೂಜೆ, ಗುಡಿಗಳಿಗೆ ಹೋಗೋದು, ಮತ್ತೊಂದಕ್ಕೆ ಹೋಗೋದು, ಅದು ಯಾವುದನ್ನೂ ಮಾಡೋದಿಲ್ಲ. ಬಹಳ ಹೆಚ್ಚಿನ ಮಟ್ಟಿಗೆ ನಾನು ಬುದ್ಧನ ವಿಚಾರಗಳಿಂದ ಪ್ರಭಾವಿತನಾದವನು. ಕೇವಲ ಬುದ್ಧನ ವಿಚಾರಗಳಷ್ಟೇ ಅಲ್ಲ, ಜೊತೆಗೆ ಶರಣರ ವಿಚಾರಗಳು, ಸೂಫಿ ಆಗಿರ್ಬೋದು, ಈ ರೀತಿಯ ವಿಚಾರಗಳಿಂದ ಪ್ರಭಾವಿತನಾದವನು. ದೇವರಿದ್ದಾನೋ ಇಲ್ವೋ ಅನ್ನೋ ಪ್ರಶ್ನೆ ನನಗೆ ಸದ್ಯಕ್ಕಂತೂ ಅದು ಅಪ್ರಸ್ತುತ ಅನ್ನಿಸ್ತದೆ ನನ್ನ ಬದುಕಿನೊಳಗೆ. ನನ್ನ ಬದುಕು ಬಹಳ ಸರಿಯಾಗಿ, ಬಹಳ ಸುಂದರವಾಗಿ ನಡೀತಾ ಇರೋದ್ರಿಂದ ದೇವರ ಅವಶ್ಯಕತೆಯೇ ನನಗೆ ಅನಿಸಿಲ್ಲ. ಇದ್ದಾನೋ ಇಲ್ವೋ ಅನ್ನೋ ಚರ್ಚೆ, ಆ ವಿಷಯ ಬರೀ ಚರ್ಚೆಯ ವಿಷಯವೇ ಆಗ್ತದೆ ನನಗೆ ಹೊರತು ಬಹಳ ಬಹಳ ದೊಡ್ಡ ಮಹತ್ವವನ್ನು ನಾನು ಕೊಡಲಿಕ್ಕೆ ಹೋಗೋದಿಲ್ಲ ಆ ವಿಷಯಕ್ಕೆ. ದೇವರು ಅನ್ನೋ ಪರಿಕಲ್ಪನೆ ಇದೆಯಲ್ಲ, ಅದಕ್ಕೆ ಮ ಅನಾದಿ ಕಾಲದಿಂದಲೂ ಬಹಳಷ್ಟು ಬಹಳಷ್ಟು ವಿಸ್ತಾರವಾದಂಥ ಒಂದು ಅರ್ಥವನ್ನು ನಾವು ಕೊಡ್ತಾ ಇದ್ದೀವಿ. ಒಂದು ಕಡೆ ನಾವು ಒಂದು ಹೂವು ದೇವರು, ಒಂದು ಎಲೆಯೂ ದೇವರು, ಒಂದು ಕಲ್ಲು ದೇವರು, ಒಂದು ಮರವೂ ದೇವರು ಅಂತ ಹೇಳ್ತಾ ಹೇಳ್ತಾನೆ, ಇದು ಮಾತ್ರ ದೇವರು ಅಂತ ಹೇಳಿ ಅದನ್ನೊಂದು ಮೂರ್ತಿ ಮಾಡಿ ಅದಕ್ಕೊಂದು ಗುಡಿ ಕಟ್ಟಿ ಅಲ್ಲಿ ಪೂಜೆ ಮಾಡೋದೇ ದೇವರ ಪೂಜೆ ಅನ್ನುವಂಥದ್ದನ್ನು ಅದು ಇಷ್ಟು ವಿಸ್ತಾರವಾಗಿ ನೋಡ್ತೀವಿ ನಾವು. ಧ್ಯಾನ ಅಂತ ಅನ್ನೋದು ನಾವು ಯಾವುದೇ ಒಂದು ಮತಧರ್ಮಕ್ಕೆ ಅನ್ವಯಿಸಿ ಮಾಡುವಂಥದ್ದಲ್ಲ, ಅದು ಅತ್ಯಂತ ಆಧ್ಯಾತ್ಮಿಕವಾದದ್ದು. ಆದರೆ ಯಾವುದೇ ಒಂದು ಸಂಕುಚಿತವಾದಂಥ ದೃಷ್ಟಿಕೋನದಿಂದ ನೋಡೋದಿಲ್ಲ ಅದನ್ನು. ಧ್ಯಾನ ಅನ್ನೋದು ನಮ್ಮನ್ನು ನಾವು ಗಟ್ಟಿ ಮಾಡ್ಕೊಳ್ಳೋ ಸಲುವಾಗಿ, ನಮ್ಮ ಮನಸ್ಸನ್ನು ಗಟ್ಟಿ ಮಾಡ್ಕೊಳ್ಳೋ ಸಲುವಾಗಿ ನಾವು ಮಾಡೋದೇ ಹೊರತು ಅದು ಎಲ್ಲ ಜಾತಿ ಮತ ಪಂಥಗಳ ಆಚೆಗಿಂತು. ನನಗೆ ಝೆನ್ದೊಳಗೆ ಬಹಳ ಆಸಕ್ತಿ. ಝೆನ್ ಸಿದ್ಧಾಂತ ಅಂತ ಕರಿಬೇಕೋ ಇಲ್ಲೋ ಗೊತ್ತಿಲ್ಲ, ಸಿದ್ಧಾಂತವೇ ಅಲ್ಲ ಅಂತ ಒಂದು ವಿವರಣೆ ಅದಕ್ಕೆ. ಝೆನ್ ಅಂದರೆ ಧ್ಯಾನ. ಸುಮಾರು ಎರಡೂವರೆ ಸಾವಿರ ವರ್ಷದ ಹಿಂದೆ, ಮೂರು ಸಾವಿರ ವರ್ಷದ ಹಿಂದೆ ಯಾವುದು ಪ್ರಾಕೃತ ಭಾಷೆಗಳಲ್ಲಿ ಧ್ಯಾನ ಅಂತ ಇತ್ತೋ ಅದು ಸಂಸ್ಕೃತದೊಳಗೆ ಧ್ಯಾನ ಆಯಿತು. ಸಂಸ್ಕೃತದ ಧ್ಯಾನ ಚೀನಾ ದೇಶಕ್ಕೆ ಹೋದಾಗ ಚಾನ್ ಆಯಿತು. ಅಲ್ಲಿಂದ ಮುಂದೆ ಜಪಾನಕ್ಕೆ ಹೋದಾಗ ಅದೇ ಝೆನ್ ಅಂತ ಆಯಿತು. ಸೊ ಇದು ಧ್ಯಾನದ ಒಂದು ಪ್ರವಾಸ ಅಂತ ಹೇಳ್ಬೋದು. ನಮ್ಮಲ್ಲಿ ನಾವು ಕೂತು ಧ್ಯಾನ ಅಂತ ಮಾಡ್ತೀವಿ, ಅದ್ರ ಜೊತೆಗೇನೆ ನಡಿಗೆ ಧ್ಯಾನ ಇರ್ತದೆ, ಕಾಯಕ ಧ್ಯಾನ ಇರ್ತದೆ. ನಾವು ಏನೇ ಕೆಲಸ ಮಾಡಿದರೂ ಸಂಪೂರ್ಣವಾಗಿ ನಮ್ಮ ಮನಸ್ಸನ್ನು ಅದರೊಳಗೆ ತೊಡಗಿಸ್ಕೊಳ್ಳೋದು, ಮನಮಗ್ನತೆ ಅಂತ ನಾವೇನು ಹೇಳ್ತೀವೋ ಅದನ್ನು ಕಲೀಲಿಕ್ಕೆ, ಅದನ್ನು ಅನುಷ್ಠಾನಕ್ಕೆ ತಂದ್ಕೊಳ್ಳಿಕ್ಕೆ ಮಾಡ್ತೀವಿ. ಜೊತೆಗೆ ಸಂಗೀತ ಧ್ಯಾನ ಇರ್ತದೆ, ಚರಕಾ ಧ್ಯಾನ ಅಥವಾ ನೂಲು ಧ್ಯಾನ ಅಂತ ಇರ್ತದೆ. ಅಂದರೆ ಯಾವುದೇ ಒಂದು ಚಟುವಟಿಕೆಯನ್ನು, ಒಂದು ಕೆಲಸವನ್ನು ಮಾಡುವಾಗ ಸಂಪೂರ್ಣ ಮನಮಗ್ನತೆಯನ್ನು ಮಾಡೋ ಹಾಗೆ ನಮ್ಮ ಮನಸ್ಸಿಗೆ ತರಬೇತಿ ಕೊಟ್ಕೊಳ್ಳೋದು, ನಮ್ಮನ್ನು ನಾವೇ ಸಂಪೂರ್ಣವಾಗಿ ಅದರೊಳಗೆ ತೊಡಗಿಸ್ಕೊಂಡು ಬಿಡೋದು, ಇದು ಧ್ಯಾನದಿಂದ ನಾವು ಪಡೀತಾ ಇರುವಂತಹ ಒಂದು ದೊಡ್ಡ ಶಕ್ತಿ. ನಾವು ಯಾವಾಗ ಇದು ಯಾವುದೇ ಜಾತಿ ಮತ ಪಂಥಕ್ಕೆ ಅನ್ವಯಿಸಿದ್ದಲ್ಲ ಅಂತ ಹೇಳ್ತೀವೋ ಅವಾಗ ಎಲ್ಲರೂ ಸೇರ್ಕೊಳ್ತಾರೆ. ಅದು ಕ್ರಿಶ್ಚಿಯನ್ರಾಗಿರ್ಬೋದು, ಮುಸ್ಲಿಮರಾಗಿರ್ಬೋದು, ಮಹಿಳೆಯರು, ಪುರುಷರು, ಎಲ್ ಎಲ್ಲರೂ ಸೇರ್ಕೊಂಡು ಬಿಟ್ಟೆ ಧ್ಯಾನ ಮಾಡೋದು ನಾವು. ವಿಪಶನ ಬೇರೆ. ವಿಪಶನದೊಳಗೆ ಒಂದು ವಾರ ಹತ್ತು ದಿವಸ ಸಂಪೂರ್ಣವಾಗಿ ಮೌನವಾಗಿಯೇ ಇರೋದು, ಇದು ಆ ಥರದ್ದಲ್ಲ. ಕಾಯಕ ಧ್ಯಾನ ಅಂದರೆ ನಮ್ಮ ಆ ಅಷ್ಟಾವಕ್ರದ ಎದುರಿಗೆ ಒಂದು ಝೆನ್ ಕಲ್ಲು ತೋಟ ಮಾಡ್ಕೊಂಡಿದ್ದೀವಿ. ಅಲ್ಲಿ ದಿನಾಲೂ ಒಂದು ಅರ್ಧ ತಾಸು ನಲವತ್ತೈದು ನಿಮಿಷನೋ ಅಲ್ಲಿ ಬಿದ್ದಂಥ ಎಲೆಗಳನ್ನು ಆರಿಸಿ ಅದೆಲ್ಲ ಕಸ ತೆಗೆದು ಅದನ್ನು ಪೂರ್ತಿ ಸ್ವಚ್ಛ ಮಾಡಿ ಆಮೇಲೆ ನಮಗೇ ಬೇಕಾದಂಥ ಒಂದು ವಿನ್ಯಾಸವನ್ನು ಅದರೊಳಗೆ ಮಾಡಿ, ಅದು ಅದಕ್ಕೇನು ಅರ್ಥ ಇರಬೇಕು, ಅರ್ಥ ಇರ್ಲಿಕ್ಕೆ ಇರದೇ ಇದ್ರೂ ನಡೀತದೆ. ಆದರೆ ಆ ಒಂದು ನಲವತ್ತೈದು ನಿಮಿಷ ಸಂಪೂರ್ಣವಾಗಿ ಅದರೊಳಗೇ ತೊಡಗಿಸ್ಕೊಳ್ಳೋದು, ಆ ಮನಮಗ್ನತೆಯನ್ನು ಸಾಧಿಸ್ಲಿಕ್ಕೆ ಪ್ರಯತ್ನ ಮಾಡೋದು, ಅದೇ ಮನಮಗ್ನತೆಯನ್ನು ಮುಂದಿನ ಎಲ್ಲ ಚಟುವಟಿಕೆಗಳಲ್ಲೂ ತಂದುಕೊಳ್ಳೋದು. ಅರ್ಧಂಬರ್ಧ ಮನಸ್ಸಿನಿಂದ ಏನೂ ಮಾಡೋದಿಲ್ಲ. ಅದು ಅಡುಗೆ ಮಾಡೋದಿರ್ಬೋದು, ತೋಟದ ಕೆಲಸ ಮಾಡೋದಿರ್ಬೋದು, ಮತ್ತೊಂದು ಯಾವುದೋ ಕೆಲಸ ಮಾಡೋದಿರ್ಬೋದು, ಸಂಪೂರ್ಣ ಮನಮಗ್ನತೆಯಿಂದ ಮಾಡಲಿಕ್ಕೆ ಕಲಿಯೋದು. ಎಲ್ಲರೂ ಎಲ್ರಿಗೂ ಬಹಳ ಆಸಕ್ತಿ. ಮೊದಲನೇ ದಿವಸ ಅವ್ರಿಗೇನು ಅಂತ ಗೊತ್ತಿರೋದಿಲ್ಲ.
ಆದರೆ ಎರಡನೇ ದಿವಸ ಮೂರನೇ ದಿವಸಕ್ಕೆ ಹೌದಪ್ಪ ಧ್ಯಾನ ಅಂದರೆ ಹೀಗೂ ಮಾಡ್ಬೋದಲ್ಲ, ಇದರೊಳಗೆ ಯಾವುದೇ ದೇವರ ಇಲ್ಲ ಅಥವಾ ಯಾವುದೇ ಒಂದು ಪೂಜಾ ವಿಧಾನ ಅಂತಿಲ್ಲ, ಇದು ಕಡ್ಡಾಯ ಅಂತಿಲ್ಲ. ಆಗ ಅವ್ರಿಗೆ ಹೌದು ಇದು ಮುಕ್ತವಾದದ್ದು, ಇದು ಎಲ್ರಿಗೂ ಆಗುವಂಥದ್ದು ಅಂತ ಗೊತ್ತಾದ ಮೇಲೆ ಅವ್ರ ಆಸಕ್ತಿ ಹೆಚ್ಚು ಆಗ್ತದೆ. ತಕರಾರುಗಳು ಬಂದು ಇದು ಸರಿಯಲ್ಲ ಅಂತ ವಾದ ಮಾಡಿ ಆ ಥರ ಆಗಿಲ್ಲ, ಅದ್ರ ಬಗ್ಗೆ ಚರ್ಚೆ ನಡೀತದೆ. ಇದು ದೇವರಹಿತ ಧ್ಯಾನವೋ ದೇವಸಹಿತ ಧ್ಯಾನವೋ, ದೇವರಿಗೆ ಈ ಧ್ಯಾನದ ವಿಧಾನದೊಳಗೆ ಏನು ಸ್ಥಾನ, ಭಕ್ತಿಗೆ ಏನು ಸ್ಥಾನ ಅಂತ ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತದೆ. ದೇವರು ಅನ್ನುವಂಥ ಒಂದು ಶಕ್ತಿ ಇದೆಯೋ ಇಲ್ಲವೋ, ಎಲ್ಲವನ್ನೂ ನಿಯಂತ್ರಣ ಮಾಡುವಂಥದ್ದೊಂದು ಅಲೌಕಿಕವಾದಂಥ ಒಂದು ಏನೋ ಇದೆಯೋ ಏನೋ ಗೊತ್ತಿಲ್ಲ, ನಮಗದರ ಅವಶ್ಯಕತೆ ಇಲ್ಲ. ಬೇರೆ ಯಾವ ಗಿಡ ಮರ ಜೀವಿಗಳು ಕೂಡ ತಮಗೆ ಆಪತ್ತು ಬಂದಾಗ ಹೋಗಿ ಬೇಡ್ಕೊಳ್ಳೋದಿಲ್ಲ, ಅಯ್ಯೋ ನಮ್ಮನ್ನು ರಕ್ಷಣೆ ಮಾಡಪ್ಪ ಅಂತ ಯಾವುದೋ ದೇವರಿಗೆ ಬ ಮಾಡೋದಿಲ್ಲ. ಇಡೀ ಕಾಡಿಗೆ ಬೆಂಕಿ ಹತ್ತಿದಾಗ ಅವು ರಕ್ಷಣೆಗಾಗಿ ಅಲ್ಲಿಂದ ಓಡಿ ಓಡಿ ಹೋಗ್ತವೆ ಹೊರತು ಮೊಣಕಾಲೂರಿ ಪ್ರಾರ್ಥನೆ ಮಾಡಿ ದೇವರೇ ನಮ್ಮನ್ನು ಸಂರಕ್ಷಿಸುವಂತ ಇಲ್ಲ ಅಲ್ಲ. ಅವು ತಮ್ಮ ಪಾಡಿಗೆ ತಾವು ಜೀವನ ಮಾಡ್ತಾವೆ, ಅವತ್ರ ಆಯುಷ್ಯ ಎಷ್ಟೋ ಇಡೀ ಆಯುಷ್ಯ ಸರಿಯಾಗೇ ಬಾಳ್ತಾವ ಅವು. ಒಂದು ಮಾವಿನ ಗಿಡದ ಆಯುಷ್ಯ ಎಂಬತ್ತು ವರ್ಷ ಅಂದರೆ ಎಂಬತ್ತು ವರ್ಷ ಇರ್ತದೆ ಅದು ಎಲ್ಲವೂ ಸರಿಯಾಗಿದ್ದರೆ. ಒಂದು ಆನೆಯ ಆಯುಷ್ಯ ಇಷ್ಟು ವರ್ಷ ಅಂದರೆ ಅಷ್ಟು ವರ್ಷ ಇರ್ತದೆ. ಮತ್ತು ನಾವು ಮನುಷ್ಯರು ಯಾಕೆ ಪ್ರಾರ್ಥನೆ ಮಾಡಿ ಬೇಡಿಕೊಳ್ಳುವಂತಹ ಒಂದು ಮನೋಭಾವವನ್ನು ಬೆಳೆಸ್ಕೋಬೇಕು? ನಾವು ಅದಕ್ಕೇನೆ ಇಲ್ಲಿ ಸ್ವಯಂ ದೀಪ ಝೆನ್ ಕೇಂದ್ರ ಅಂತ ಇರೋದು ನಮ್ಮದು. ಸ್ವಯಂ ದೀಪ ಆಗಬೇಕು ನಾವು ಪ್ರತಿಯೊಬ್ಬರು, ನಮಗೆ ನಾವೇ ಬೆಳಕಾಗಬೇಕು, ನಾವು ಸ್ವಾವಲಂಬಿ ಆಗಬೇಕು. ಅದರ ಅರ್ಥ ಸೊಕ್ಕಲ್ಲ, ಸೊಕ್ಕು ಬೇರೆ ಸ್ವಾಭಿಮಾನ ಬೇರೆ. ಸ್ವಾಭಿಮಾನ ಸ್ವಾವಲಂಬಿಯಾಗಿ ಬದುಕೋದನ್ನು ನಾವು ರೂಢಿಸ್ಕೊಳ್ಬೇಕು. ನಾವು ಪ್ರತಿಯೊಬ್ಬರು ಸ್ವಯಂ ದೀಪ ಆಗಬೇಕು ಅಂತ. ಕಷ್ಟಗಳು ಹೆಚ್ಚಾಗ್ತಾ ಇದ್ದಾವೆ ಜನರಿಗೆ, ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ, ಆಧ್ಯಾತ್ಮಿಕ ಕಷ್ಟಗಳು ಹೆಚ್ಚಾಗ್ತಾ ಇದ್ದಾವೆ. ಅದಕ್ಕೆ ಕಾರಣ ಇರೋದು ನಾವೇನು ಪಾಶ್ಚಿಮಾತ್ಯ ರೀತಿಯ ಅಭಿವೃದ್ಧಿಯ ಮಾದರಿಯನ್ನು ಇವತ್ತು ಅನುಷ್ಠಾನಗೊಳಿಸ್ಕೊಂಡು ಬಾಳ್ತಾ ಇದ್ದೀವೋ ಅದರೊಳಗೆ ನಮ್ಮ ಅಸ್ಮಿತೆ ಅನ್ನೋದು ಹೋಗ್ತಾ ಇದೆ. ಅದು ನಮ್ಮ ಜಾತಿಯ ಅಸ್ಮಿತೆ ಆಗಿರ್ಬೋದು, ನಮ್ಮ ಜೀವನ ಶೈಲಿಯ ಅಸ್ಮಿತೆ ಆಗಿರ್ಬೋದು. ಅದು ಹೋಗ್ತಾ ಇರೋದ್ರಿಂದ ಜನರಿಗೆ ಎಲ್ಲವೂ ಕೊಚ್ಕೊಂಡು ಹೋಗ್ತಾ ಇದೆ ಅಲ್ಲಪ್ಪ ನನ್ನದು, ಯಾವುದನ್ನು ನಾನು ನನ್ನದು ಅಂತ ಅಂದ್ಕೊಂಡಿದ್ನೋ ಆ ಅಸ್ಮಿತೆ ಅದು ಕೊಚ್ಕೊಂಡು ಹೋಗ್ತಾ ಇರುವಾಗ ನಾನು ಏನನ್ನಾದರೂ ಹಿಡ್ಕೋಬೇಕು, ಇದು ನನ್ನದು, ಈ ಕುಂಕುಮ ನನ್ನದು, ಈ ಟೊಪ್ಪಿಗೆ ನನ್ನದು, ಈ ಬುರ್ಖಾ ನನ್ನದು, ಈ ಪೂಜಾ ವಿಧಾನ ನನ್ನದು, ಈ ಈ ಒಂದು ದೇವರು ನನ್ನದು, ಇದನ್ನಾದರೂ ನಾನು ಉಳಿಸ್ಕೋಬೇಕು ಅಂತನ್ನುವಂಥ ರೀತಿಯೊಳಗೆ ಜನ ಒದ್ದಾಡ್ತಾ ಇದ್ದಾರೆ. ಆ ಐಡೆಂಟಿಟಿಯ ಸಮಸ್ಯೆ ಅದ ಇದು. ಇಡೀ ಜೀವನ ಶೈಲಿಯೇ ಕಾಲು ಕೆಳಗಿಂದನೇ ಕೊಚ್ಕೊಂಡು ಹೋಗ್ತಾ ಇರೋದು. ಆದರೆ ಇದರ ದುರ್ಲಾಭವನ್ನು ಪಡೆದುಬಿಟ್ಟು ಒಂದು ಸಮುದಾಯದವರು ಅಥವಾ ಒಂದು ವಿಚಾರಧಾರೆಯವರು ತಮ್ಮನ್ನು ತಾವು ಗಟ್ಟಿ ಮಾಡ್ಕೊಳ್ಬೇಕು, ಉಳಿಸ್ಕೊಳ್ಬೇಕು ಅನ್ನೋ ಪ್ರಯತ್ನದೊಳಗೆ ಒಂದು ವೈರಿಯನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಅದು ಮುಸ್ಲಿಂ ಅನ್ನುವಂಥ ರೀತಿಯೊಳಗೆ. ಇದು ಏನು ಮೆಜಾರಿಟೇರಿಯನ್ ರಿಲಿಜನ್ ಅಥವಾ ಫೇತ್ ಅನ್ನೋದಿದೆಯೋ, ಹಿಂದೂ ಅನ್ನೋದು, ಹಿಂದುತ್ವ ಅನ್ನೋದನ್ನು ಒಂದು ನಿರ್ಮಾಣ ಮಾಡ್ಕೊಂಡ್ಬಿಟ್ಟು ತಮ್ಮನ್ನು ತಾವೇ ಗಟ್ಟಿ ಮಾಡ್ಕೊಳ್ಳೋ ಸಲುವಾಗಿ ಅವರು ಅದರಿಂಗ್ ಅಂತ ನಾವೇನು ಹೇಳ್ತೀವಿ, ಆ ರೀತಿ ಮುಸ್ಲಿಮರು ನಮ್ಮ ಎಲ್ಲ ಸಮಸ್ಯೆಗಳಿಗೆ ಅವರು ಕಾರಣ, ನಮ್ಮ ಇತಿಹಾಸವನ್ನೇ ಕೆಡಿಸಿದವರು, ನಮ್ಮ ಸಂಸ್ಕೃತಿಯನ್ನು ಹಾಳು ಮಾಡಿದವರು, ಆ ರೀತಿ ಬಿಂಬಿಸಿ ಒಂದು ಒಂದು ವಿರೋಧ ವಿರೋಧಾತ್ಮಕವಾದಂಥ ಸನ್ನಿವೇಶವನ್ನು ಇವತ್ತು ಸಮಾಜದೊಳಗೆ ನಿರ್ಮಾಣ ಮಾಡ್ತಾ ಇದ್ದಾರೆ. ಕಾರಣ ಇರೋದು ನಮ್ಮ ಐಡೆಂಟಿಟಿ ಹೋಗ್ತಾ ಇರೋದು. ಕಾರಣ ಮುಸ್ಲಿಂ ಸಮುದಾಯದವರಲ್ಲ. ಹಿಂದೆ ಯಾವುದೋ ಕಾಲದೊಳಗೆ ರಾಜರೋ ಮಹಾರಾಜರೋ ಎಲ್ಲ ಮತಧರ್ಮದವರು ಅದನ್ನೇ ಮಾಡಿರೋದು, ಕೇವಲ ಮುಸ್ಲಿಮರು ಮಾಡಿದ್ದಲ್ಲ. ಆದರೆ ಇವತ್ತು ಹಾಗೆ ಚಿತ್ರಣ ಮಾಡಿಬಿಟ್ಟು ಎಲ್ಲ ಸಮಸ್ಯೆಗಳಿಗೂ ಮುಸ್ಲಿಮರು ಕಾರಣ ಅಂತ ಏನು ತೋರಿಸ್ತಾ ಇದ್ದಾರೋ ಅದು ದೊಡ್ಡ ತಪ್ಪು, ಅದು ದೊಡ್ಡ ಗಂಡಾಂತರವನ್ನು ಮಾಡಲಿದೆ ನಮ್ಮ ದೇಶಕ್ಕೆ. ಮುಂದಿನ ಇಪ್ಪತ್ತು ವರ್ಷ ಮೂವತ್ತು ವರ್ಷ ಬಹಳ ಕೆಟ್ಟ ಕಾಲದೊಳಗೆ ನಾವು ಜೀವನ ಮಾಡಬೇಕಾದಂಥ ಪರಿಸ್ಥಿತಿ ಬರ್ತಾ ಇದೆ. ಸುರಕ್ಷಿತವಾಗಿ ಮಹಿಳೆಯರು ಹೊರಗೋಗಿ ಮನೆಗೆ ಬರ್ತಾರೋ ಇಲ್ವೋ, ನನ್ನ ಮಗ ಎಲ್ಲೋ ಓದ್ತಾ ಇದ್ದವನು ಅವನು ಅಲ್ಲಿ ಸುರಕ್ಷಿತವಾಗಿದ್ದಾನೋ ಇಲ್ಲೋ, ಮತ್ತೊಂದು ಕಡೆ ಉದ್ಯೋಗ ಮಾಡ್ತಾ ಇರುವಂಥವ್ರು ಅವರು ಸುರಕ್ಷಿತವಾಗಿ, ಸುರಕ್ಷಿತತೆ ಅನ್ನುವಂಥದ್ದೇ ಇಲ್ಲ. ನಾವು ಮೊನ್ನೆ ಮೊನ್ನೆ ಅದನ್ನು ಪೆಹಲ್ಗಾಮ್ದೊಳಗೆ ನೋಡಿದ್ವಿ, ಅಥವಾ ಮಂಗಳೂರೊಳಗೆ ಮತ್ತೊಬ್ಬರು ಯಾರ್ದೋ ಹತ್ಯೆ ಆಗಿರೋದನ್ನು ನೋಡಿದ್ವಿ. ಇದು ಇದು ನಮಗೆ ಅರ್ಥ ಆಗಬೇಕಾಗಿದ್ದದು. ಇದು ಅಸ್ಮಿತೆಯ ಸಮಸ್ಯೆ ಇದೆ. ನಾವು ವ್ಯಕ್ತಿಗತವಾಗಿ ನಾವು ಸರಳ ಆಗ್ತಾ ಹೋಗ್ಬೇಕು. ನಮ್ಮ ಜೀವನ ಶೈಲಿಯೇ ನಮ್ಮ ಬಗ್ಗೆ ಮಾತಾಡಬೇಕು, ನಮ್ಮ ಜೀವನ ಶೈಲಿಯೇ ನಮ್ಮ ಬಗ್ಗೆ ಮಾತಾಡಬೇಕು. ಅದು ನಮ್ಮ ಆಹಾರ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ನಮ್ಮ ಮನೆ ಆಗಿರ್ಬೋದು, ಒಟ್ಟು ನಮ್ಮ ಜೀವನ ಶೈಲಿ ಸರಳ ಆಗ್ತಾ ಹೋದಾಗೆ ಜನ ಅದನ್ನು ಗಮನಿಸ್ತಾರೆ. ಗಾಂಧೀಜಿಗೆ ಆ ನೈತಿಕ ಬಲ, ಆ ನೈತಿಕ ಎತ್ತರ ಯಾಕೆ ಸಿಗ್ತಿತ್ತು ಅಂದರೆ ಅವನು ಸ್ವತಃ ಅಷ್ಟು ಸರಳವಾಗಿ ಬದುಕಿಬಿಟ್ಟಿದ್ದ. ಅತ್ಯಂತ ದೊಡ್ಡ ಶ್ರೀಮಂತರು ಅವನ ಪ್ರಭಾವಕ್ಕೆ ಬಂದ ಮೇಲೆ ಅತ್ಯಂತ ಸರಳ ಜೀವನ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ರು. ಯಾಕಂದರೆ ಅಷ್ಟು ಕನ್ವಿನ್ಸಿಂಗ್ ಆಗ್ತಿದ್ದ ಆ ಮನುಷ್ಯ, ಬರೀ ಮಾತಿನಿಂದ ಅಲ್ಲ.
ನುಡಿದಂತೆ ನಡೆಯ ಬೇರೆ ಬೇರೆ.
ಸೊಸೈಟಲ್ ಲೆವೆಲ್ದೊಳಗೆ ಮತ್ತು ಗ್ಲೋಬಲ್ ಲೆವೆಲ್ದೊಳಗೆ ನಾವು ಇಂಥದ್ದು ಒಂದು ನೆಟ್ವರ್ಕ್ ಮಾಡ್ಕೊಳ್ಬೇಕಾಗಿದ್ದದೆ. ಇವತ್ತು ಸ್ವದೇಶಿ ಅನ್ನೋದನ್ನು ಸಂಪೂರ್ಣ ಬೇರೆ ರೀತಿಯೊಳಗೆ ನಾವು ನೋಡಿ, ಇವತ್ತು ಸ್ವದೇಶಿಗೆ ಅಷ್ಟು ದೊಡ್ಡ ಅರ್ಥ ಉಳಿದಿಲ್ಲ. ಇವತ್ತು ಇಕೋ ಫ್ರೆಂಡ್ಲಿ ಅನ್ನೋದನ್ನು ನೋಡಬೇಕಾಗಿರ್ತದೆ.
ಹ್ಮ್.
ನಮಗೆ ಇಂಗ್ಲೆಂಡ್ದೊಳಗೆ ಯಾರೋ ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ತಾರೆ, ಅಥವಾ ಮತ್ತೊಬ್ರು ಯಾರೋ ದೇಶದೊಳಗೆ ಮತ್ತೊಂದು ಯಾವುದೋ ಮಾಡ್ತಾರೆ. They are our real companions. ನಾವು ಪಂಜಾಬ್ದಿಂದ ಎಂಥದೋ ಮಾರ್ಬಲ್ ತಂದು, ರಾಜಸ್ಥಾನದಿಂದ ಮಾರ್ಬಲ್ ತಂದು ಇಲ್ಲಿ ಮನೆ ಕಟ್ತೀನಿ ಅಂದರೆ ಅದು ಸ್ವದೇಶಿ ಅಲ್ಲ ಅದು.
ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.